ಹಾಕ್ಬಿಡ್ತಾ ಇಲ್ಲ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೂಡ ಕೊಡೈತೇನಪ್ಪ ಆಮೇಲೆ. ಹಳೇ plastic Keerthana, I love you Keerthana, Keerthana, I love you, I love you Keerthana, I love you Keerthana ನೋಡು, I love you, I love you. Instagram ಹಾಕಿದ್ದಿಲ್ಲ ಚಿನ್ನು. ಮೊದ್ಲಿಗೆ ಚೆಂಬು ಕೊಡ್ತೀವಮ್ಮ, ಬಿಂದಿಗೆ ಕೊಡ್ತೀವಿ, ಲೋಟ ಕೊಡ್ತೀವಿ. ಮುಂದಿನ ಫ್ಯೂಚರ್ ಹಸ್ಬೆಂಡ್ ಆ ವಾಯ್ಸ್ಗೆ ನಾನು ಬಿದ್ದೋಗಿರೋದು ಗೊತ್ತಾಯ್ತಾ? ಆ ವಾಯ್ಸ್ಗೆ ಹಂಗೆ ಅಣ್ಣ ಅಣ್ಣ ಹಂಗೆ ಬೋಲ್ಡು ಅಲ್ಲ. ಆಯಾ ದಿವಸ ಬೆಳಗ್ಗೆ ಬಂದಿಲ್ಲ, ಇವತ್ತು ಬಂದಿಲ್ಲ ನಾನು. ಏ ನೋಡ, ಅವಾಗಲೇ ಹೇಳಿಲ್ವಾ ಕೀರ್ತನ ಗೌಡ ಅಲ್ಲ ನೀನು ಅಂತ? ಆ ಆಯಾ ನಮ್ಮ ಹುಡುಗಿ ಬಗ್ಗೆ ನನಗೆ ಗೊತ್ತಿಲ್ಲ, ಬಸ್ಸಲ್ಲಿ ಬರೋದು. ಹ್ಮ್ ಹ್ಮ್ ಏನೋ
ಅದೇ ನಿಮ್ ಹೂ ಅಂದ್ರೆ ತಾಜ್ ಮಹಲ್ನ ಬೇಕಾದ್ರೆ ಈಗಲೇ ಕಟ್ಟಿಸಿರ್ತೀನಿ ಸತ್ತೋದ್ರೆ ಅಂತ.
ಅಲ್ಲ ಅಕ್ಕ, ಕೆಟ್ಟ ಪದಗಳೆಲ್ಲ ಮಾತಾಡಬಾರ್ದು ಅಂತ ಹೇಳಿಲ್ವಾ?